ಕತೆ ಗಡಿಪಾರು. ಲೇಖಕರು ಕೋ. ಚೆನ್ನಬಸಪ್ಪ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನನಗೆ ಸಾಕಾಗಿ ಹೋಯಿತು ತಾತ. ಹಾಗೆಂದಿಗೂ ಅನ್ನಬಾರದು, ನಿನಗೆ ತಿಳಿಯದು ಎಂದು ಮುದುಕ ನಾರಾಯಣಪ್ಪನು ಹಚ್ಚಿದ್ದ ಈರುಳ್ಳಿಯನ್ನು ಒಲೆಯ ಮುಂದಿಟ್ಟು ಕಣ್ಣು ಮೂಗಿನಲ್ಲಿ ಸುರಿಯುತ್ತಿದ್ದ ನೀರನ್ನು ಒರೆಸಿ ಹೊರಗೆಸೆಯಲು ಹೊಗೆ ತುಂಬಿದ ಅಡಿಗೆ ಮನೆಯಿಂದ ಹೊರಗೆ ಹೋಗಿ ಮತ್ತೆ ಬಂದ. ನೋಡು ತಾತ, ಎಷ್ಟು ಹೊತ್ತಿನಿಂದ ಊದುತ್ತಿದ್ದೇನೆ, ಒಲೆ ಹತ್ತುತ್ತಲೇ ಇಲ್ಲ. ನನಗೆ ಊದಿ ಊದಿ ತಲೆ ತಿರುಗುತ್ತದೆ ಎಂದು ತಲೆ ತಗ್ಗಿಸಿ ಕನ್ನಡಕಗಳನ್ನು ಬಲಗೈಯಲ್ಲಿ ಹಿಡಿದು ಗೋಡೆಗೆ ಒರಗಿಕೊಂಡು ಎಡಗೈ ಬೆರಳುಗಳಿಂದ ಕಣ್ಣೊರೆಸಿಕೊಂಡ ಹುಡುಗ. ಸಾಕಾಗಿ ಹೋಯಿತು ಎಂಬುದು ದ್ರವ ರೂಪದಲ್ಲಿ ಸುರಿಯುವಂತೆ ಧಾರೆ ಧಾರೆಯಾಗಿ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಅಡುಗೆ ಮಾಡಲಾರದ ದುಃಖದಿಂದಲ್ಲ, ತುಂಬಿದ ಹೊಗೆಯ ತೀಕ್ಷ್ಣತೆಯಿಂದ. ಇಲ್ಲಿ ಬಿಡು, ನಾ ಹೊತ್ತಿಸುತ್ತೇನೆ ಎಂದಿತು ಮುದುಕ. ನಾರಾಯಣಪ್ಪ ತಾತನನ್ನು ನಾವೆಲ್ಲ ತಾತ ಅಂತಲೇ ಕರೆಯುತ್ತಿದ್ದೆವು. ಆದ ಕಾರಣ ಆತನ ಹೆಸರು ಬಹುದಿನಗಳವರೆಗೆ ತಿಳಿದೇ ಇರಲಿಲ್ಲ. ತಾತ ತಾತ ಎನ್ನುವ ವಾಡಿಕೆಯಲ್ಲಿ ನಾವು ಎಷ್ಟು ವ್ಯಾಕರಣ ಶುದ್ಧವಾಗಿ ಮಾತನಾಡಬೇಕೆಂದರೂ ಅರಿತು ಮರೆತು ಅದು ಬಂತು ಮಾಡಿತು ಎಂದು ನಾರಾಯಣಪ್ಪನನ್ನು ಮನುಷ್ಯ ವರ್ಗದಿಂದ ವಜಾ ಮಾಡಿಬಿಟ್ಟಿದ್ದೆವು. ತಾತನನ್ನು ಹಾಗೆ ಅದು ಇದು ಬಂತು ಮಾಡಿತು ಅನ್ನಲಿಕ್ಕೆ ಮತ್ತೊಂದು ಪ್ರಬಲವಾದ ಕಾರಣವಿತ್ತು. ಸುಮಾರು ಅರವತ್ತು ವರ್ಷ ವಯಸ್ಸು. ತಲೆಯು ಬೆಳ್ಳಗಾಗಿ ಬಿಟ್ಟಿತ್ತು. ದಪ್ಪವಾಗಿ ಬೆಳೆದಿದ್ದ ಮೀಸೆಯಲ್ಲೂ ಒಂದು ಕರಿಯ ಕೂದಲು ಸಿಕ್ಕಿರಲಿಲ್ಲ. ತಲೆಯನ್ನು ನುಣ್ಣಗೆ ಬೋಳಿಸಿ ಹಿಂದೆ ಒಂದು ಸಣ್ಣ ಜುಟ್ಟು, ಎಣಿಸಿದರೆ ಹದಿನೇಳು ಇಪ್ಪತ್ತು ಕೂದಲಿದ್ದಿರಬಹುದು. ಹಚ್ಚಡದಂತೆ ದಪ್ಪನಾದ ಕೈಮಗ್ಗದ ಬಟ್ಟೆ ಆತನ ಅಂಗಿ ಪಂಚೆ. ದೊಡ್ಡದಾದರೂ ಮೇಲಕ್ಕೆ ಕಟ್ಟಿದುದರಿಂದ ಯಾವಾಗಲೂ ಮೊಣಕಾಲುಗಳ ಮೇಲಿರುತ್ತಿತ್ತು. ತಾತನನ್ನು ಮಾತನಾಡಿಸಿದರೆ ನೆಟ್ಟಗೆ ಮುಖವನ್ನೇ ನೋಡುತ್ತಿದ್ದ. ಆ ಕಣ್ಣುಗಳಲ್ಲಿದ್ದ ಮುಗ್ಧ ಸ್ವಭಾವ, ಮಕ್ಕಳಂತೆ ಕೇಳಿದ್ದನ್ನು ಅಹುದೆಂದು ಮಕ್ಕಳಂತೆ ಕೇಳಿದ್ದನ್ನು ಅಹುದೆಂದು ನಂಬಿಬಿಡುವ ಸರಳತೆ, ಫಲ ದೊರೆಯಲಿ ದೊರೆಯದಿರಲಿ ತನ್ನ ಕೆಲಸ ಮಾಡಿ ತೀರಿಸಿದೆಂಬ ಕೃತಾರ್ಥತೆಯ ಚಿಹ್ನೆ ಎಲ್ಲವೂ ತಾತನನ್ನು ದ್ವೇಷ, ಅಸೂಯೆ, ಮೋಸ, ಕುಹುಕಗಳಿಂದ ಕೂಡಿದ ಮನುಷ್ಯನಹುದೆಂದು ನಂಬದಂತೆ ಮಾಡಿದ್ದವು. ಆದ ಕಾರಣ ಆ ಮಗುವಿನ ಸ್ವಭಾವದ ತಾತನನ್ನು ಅದು ಇದು ಎಂದು ಪಾಪ ಏನು ಮಾಡಿತು ಎನ್ನುವಂತೆ ಕರೆಯುತ್ತಿದ್ದೆವು. ನಾವೆಲ್ಲ ಮುಗ್ಧ ಸರಳ ಸ್ವಭಾವದ ತಾತನನ್ನು ಕೆಲವು ಸಾರೆ ಹುಡುಗರು ನಾವು ಆಸೆ ಮಾಡುತ್ತಿದ್ದೆವು. ಅದೇಕೋ ನನ್ನನ್ನು ಬಹಳ ಪ್ರೀತಿ ಮಾಡುತ್ತಿದ್ದ. ನಾನು ತಾತನೊಡನೆ ಹೆಚ್ಚು ಸಲಿಗೆಯಿಂದಿದ್ದೆ. ಆತನ ಜುಟ್ಟನ್ನು ನಾನು ಒಂದು ಸಾರಿ ಬೆಟ್ಟಿಗೆ ಸುತ್ತಿ ನಕ್ಕಿದ್ದೆ. ಮುದುಕನಿಗೆ ಇರಬೇಕಾದ ಮುಂದೆ ಕಾಣುವ ಹೊಟ್ಟೆಯನ್ನು ಮುಟ್ಟಿ, ತಾತ ಇದ್ರಲ್ಲೇನಿದೆ ಎಂದು ಕೇಳುತ್ತಿದ್ದೆ. ಮುದುಕನಾದರೂ ಊದಿ ಊದಿ ಮಂಡತನಕ್ಕೆ ಬಿದ್ದಿದ್ದ ಒಲೆಯನ್ನು ಹೊತ್ತಿಸಿದ. ಸುತ್ತಲೂ ಕವಿದಿದ್ದ ಹೊಗೆ ಇನನನ ಉದಯಕ್ಕೆ ಬೆದರಿ ಓಡುವ ತಮಂದನಂತೆ ಓಡಿತು. ಅಲ್ಲ ಚಂದ್ರಣ್ಣ, ಹಾಗೆಂದರೆ ಹೇಗೆ? ಹುಟ್ಟಿರುವುದು ಕೆಲಸ ಮಾಡಲಿಕ್ಕಾಗಿ, ಕೈಲಾಗುವವರೆಗೂ ಮಾಡೋಣ, ಆಮೇಲೆ ಅವನಿಚ್ಛೆ.
ನೀನೇನೋ ಹೇಳುತ್ತಿ ತಾತ, ಆದ್ರೆ ನನಗೆ ಗೊತ್ತು, ಹದಿನಾರು ಜನ ದೆವ್ವದ ಹಾಗಿದ್ದಾರೆ. ಯಾರೊಬ್ಬರೂ ಇಲ್ಲಿಗೆ ಅಡ್ಡಾಡುವುದೇ ಇಲ್ಲ. ಎಲ್ಲ ಸಿದ್ಧ ಮಾಡಿಟ್ಟಿದ್ದನ್ನು ಬಾರಿಸಲು ಮಾತ್ರ ಬರುತ್ತಾರೆ. ನಿನಗೆ ತಿಳಿಯದು ನೋಡು, ದೇವರಿಗೆ ಗೊತ್ತು ಯಾರಿಂದ ಏನು ಮಾಡಿಸಬೇಕೆಂದು. ಅವರು ಹಾಗೆಯೇ ಕಾಲ ಕಳೆಯಲಿ, ನಾವು ಹೀಗೇ ಕೆಲಸ ಮಾಡುವ. ಅವರು ಈಗ ಸುಖಪಟ್ಟರೆ ಮುಂದೆ ಒಂದಿಷ್ಟು ಕಷ್ಟ ಬಂದರೂ ಅಳುತ್ತಾರೆ. ನಾವು ಹಾಗಲ್ಲ, ಈಗ ಕಷ್ಟಗಳನ್ನು ಉಂಡು ಉಂಡು ಗಡುಸಾದರೆ ಮುಂದೆ ಎಂತಹ ಕಷ್ಟ ಬಂದರೂ ಎದೆಗುಂದದೆ ಬಂದ ಕಷ್ಟಗಳಿಗೆಲ್ಲ ಎದೆಗೊಟ್ಟು ನಗುಮುಖದಿಂದಲ್ಲದಿದ್ದರೂ ಇತರರಂತೆ ಅಳದೆ ಸಾಗಿ ಹೋಗುತ್ತಾರೆ. ಅವರು ಹಾಗೆಯೇ ಆಡಿ ಕಾಲ ಕಳೆಯಲಿ, ನಾವು ಹೀಗೇ ಕೆಲಸ ಮಾಡುವ ಎಂದ ತಾತ. ಮತ್ತೆ ಒಲೆ ಆರಿ ಹೋಯಿತು. ತಾತ ಮತ್ತೆ ಉಸಿರು ಕಟ್ಟಿ ಕಟ್ಟಿ ಊದತೊಡಗಿದ. ಊದುವುದನ್ನು ತಾತ ನಕಲಿಗೆ ಬಿರುಸಿಡು ಎಂದು ಕರೆಯುತ್ತಿದ್ದ. ಉಸಿರು ಕಟ್ಟಿ ಊದುತ್ತಿರುವಾಗ ಮುದುಕನ ತಲೆ ನಡುಗುತ್ತಿತ್ತು. ನೋಡಿ ಕನಿಕರವಾಯಿತು. ಎದೆ ನೊಂದುಕೊಂಡು ಅಂದೆ, ನಾನೆಲ್ಲ ಒತ್ತಿಸುತ್ತೇನೆ ತೆಗೆ ತಾತ. ನಿನಗಾಗಲೇ ಸಾಕಾಗಿ ಸಿಟ್ಟು ಬಂದಿದೆ, ನೀನು ಸುಮ್ಮನೆ ಕೂತ್ಕೋ. ಬೆಳಗ್ಗೆ ಬಂದಾಗ ಅವನೊಡನೆ ಜಗಳ ಮಾಡಬೇಕು. ಹಸಿ ಕಟ್ಟಿಗೆ ತಂದು ಕೊಟ್ರೆ ನಾವು ಹೇಗೆ ಸಾಯಬೇಕು? ಇಲ್ಲಿ ಬಿಡು ತಾತ, ನಾವು ಒತ್ತಿಸುತ್ತೇನೆ, ನೀನು ಮುದುಕ. ಛೇ, ಹಂಗ್ಯಾಕಂದಿ ಎಂದು ತಾತ ತನ್ನ ಮುಖ ನೋಡಿದ ನಸುನಗೆಯಿಂದ. ಅರವತ್ತು ವರ್ಷ ಮುದುಕ ಎಂದರೆ ಹೇಗೆ ಪ್ರತಿಭಟಿಸುತ್ತಾನಲ್ಲ ಎಂದು ನಗು ಬಂತು, ನಕ್ಕು ಬಿಟ್ಟೆ. ಛೇ, ಹಂಗ್ಯಾಕಂದಿ ಎಂಬುದನ್ನು ಈಗ ನೆನೆಸಿಕೊಂಡರೂ ನನಗೆ ನಗೆ ಬರುತ್ತೆ. ನಗುಮುಖ ತಿರುಗಿಸಿ ಬಾಗಿಲ ಬಳಿ ಬಂದವನನ್ನು ನೋಡಿದೆ. ಹಾಲು, ಕಾಫಿ ಪುಡಿ, ಸಕ್ಕರೆ ಮುಂತಾದವುಗಳನ್ನು ಪ್ರತಿನಿತ್ಯವೂ ತಂದುಕೊಡುತ್ತಿದ್ದ ನಾಗಣ್ಣ ಯಥಾ ಪ್ರಕಾರ ಎಡಗೈಯಲ್ಲಿನ ಬುಟ್ಟಿ, ಬಲಗೈಯಲ್ಲಿನ ಹಾಲಿನ ತಿರುಪಣಿ ತಂಬಿಗೆ ಹಿಡಿದುಕೊಂಡು ಪ್ರತ್ಯಕ್ಷನಾದ. ತಾತ ಬುಟ್ಟಿಯನ್ನು ಕಿತ್ತುಕೊಂಡ. ನಾನು ಅದರಲ್ಲಿಂದ ಹಿಂದೂ ಪತ್ರಿಕೆಯನ್ನು ಕಿತ್ತುಕೊಂಡೆ. ಬುಟ್ಟಿಯಲ್ಲಿದ್ದ ಸಾಮಾನುಗಳನ್ನೆಲ್ಲ ತೆಗೆದಿಡಬೇಕಾದ ಸ್ಥಳದಲ್ಲಿರಿಸಿದ ತಾತ. ನಾನು ಪೇಪರ್ ಹಿಡಿದುಕೊಂಡು ಈಗೆಲ್ಲ ಪ್ರಖ್ಯಾತವಾಗಿದ್ದ, ಎಲ್ಲರ ಮನಸ್ಸನ್ನು ಸೆಳೆಯುತ್ತಿದ್ದ ಡಿಸ್ಟರ್ಬೆನ್ಸಸ್ ಇನ್ the province ಎನ್ನುವುದರ ಕಡೆ ನೋಡುತ್ತಿದ್ದೆ. ತಾತ ನನ್ನೆದುರಿಗೆ ಬಂದು ನಿಂತುಕೊಂಡ. ತಾತನಿಗೆ ಇಂಗ್ಲಿಷು ಒಂದಕ್ಷರವೂ ಬಾರದು. ಕನ್ನಡ ಪತ್ರಿಕೆ ಬರುತ್ತಿರಲಿಲ್ಲ ಅಲ್ಲಿಗೆ. ವರ್ತಮಾನಕ್ಕಾಗಿ ತಾತ ನನ್ನನ್ನೇ ಅವಲಂಬಿಸಿದ್ದ. ಏನೂ ತಿಳಿಯದ ಹಳ್ಳಿಯವನು ವಿಜ್ಞಾನಿಯ ಮುಂದೆ ನಿಂತು ವಿಜ್ಞಾನ ವೈಚಿತ್ರ್ಯಗಳನ್ನು ನೋಡುವಂತೆ ನಿಂತುಕೊಂಡ ತಾತ ನನ್ನೆದುರು. ಯಾವ ವಿಶೇಷ ಸಮಾಚಾರವೂ ಇರಲಿಲ್ಲ. ಆದರೆ ಆ ದಿನಗಳಲ್ಲೆಲ್ಲ ಆಗುತ್ತಿದ್ದಂತೆ ಸಾವಿರಾರು ಜನರ ಕೈದಿಯಾಗಿತ್ತು. ಕೆಲವರು ನನಗೆ ಗೊತ್ತಿದ್ದವರು, ಗೊತ್ತಿಲ್ಲದವರು ಹಲವರು. ಪ್ರತಿ ನಿಮಿಷವೂ ಕೌತುಕವಾಗುವುದನ್ನೇ ನಿರೀಕ್ಷಿಸುತ್ತಿದ್ದ ತಾತ. ಏನಾದರೂ ಹೊಸ ವಿಷಯವಿರಲೇಬೇಕೆಂದು ನಿಂತಿದ್ದ ತಾತನಿಗೆ ಏನೂ ವಿಶೇಷವಿಲ್ಲದಿರುವುದನ್ನು ಕೇಳಿ ನಿರುತ್ಸಾಹ ಮೂಡಿತು. ಹೋಗಿ ಬದನೆಕಾಯಿ ಹೆಚ್ಚಲು ಪ್ರಾರಂಭಿಸಿದ. ಹೆಚ್ಚಿ ಮುಗಿಸಿ ಉರಿಯನ್ನು ಚಾಚಿ ಮತ್ತೆ ಬಂದ. ಪತ್ರಿಕೆ ಓದಿಯಾಯಿತು. ಮತ್ತೊಬ್ಬರು ತೆಗೆದುಕೊಂಡು ಆಚೆ ಹೋದರು. ಬಾಪುನ್ನ ಎಂದು ಬಿಡ್ತಾರಂತೆ ಚಂದ್ರಣ್ಣ? ಎಂದು ಬಿಡುತ್ತಾರೋ ಅಥವಾ ಬಿಡುವುದೇ ಇಲ್ಲವೋ? ಅದರ ವಿಚಾರವೇನು ಇಲ್ವೇನು? ಇಂದು ಬಿಡ್ತೇವೆ ಅಂತ ಎಲ್ಲಿಯಾದರೂ ತಿಳಿಸ್ತಾರೆಯೇ ತಾತ? ಹಾಗಾದರೆ ಎಲ್ಲಿವರೆಗಪ್ಪ ಈ ಕಷ್ಟ ಅನುಭವಿಸೋದು?
ಎಲ್ಲಿಯವರೆಗೆ? ನಮಗೆ ಬೇಕಾದ್ದು ಸಿಗುವವರೆಗೆ. ಅಂದರೆ ಅಲ್ಲಿಯವರೆಗೂ ಇದೇ ಅವಸ್ಥೆಯನ್ನು? ಮುದುಕನ ಮುಖ ಕಳೆಗುಂದಿತು. ಬೆನ್ನಿನ ಹಿಂದಕ್ಕೆ ಕೈಕಟ್ಟಿಕೊಂಡು ನೆಲವನ್ನೇ ನೋಡುತ್ತಾ ನಿಂತ ತಾತ. ಬಹುಶಃ ತಾತನಿಗೆ ಏನೋ ಬಹುದಿನಗಳ ವಿಷಯ ನೆನಪಾಗಿರಬೇಕು. ಒಂದೆರಡು ನಿಮಿಷ ತೆಪ್ಪಗೆ ಬೆಪ್ಪನಂತೆ ನಿಂತುಕೊಂಡ. ಮತ್ತೆ ಮುಖವೆತ್ತಿದ. ಹೋಗ್ಲಿ ಬಿಡು, ಕಡೆಗೆ ಸ್ವಾತಂತ್ರ್ಯ ಸಿಕ್ಕಿತೇನೋ. ನಾವು ಸಾಯುವುದರೊಳಗಾಗಿ ಅದೊಂದು ನೋಡಿ ಕಣ್ಣು ಮುಚ್ಚಿದರೆ ದೇವರನ್ನು ನೋಡಿದಂತೆ. ಇಷ್ಟು ದಿನ ಮಾಡಿದ ತಪ ಸಾರ್ಥಕವಾದಂತೆ. ಇಲ್ಲದಿದ್ದರೆ ಏನಪ್ಪಾ ಎಂದ ಮುದುಕ ಪ್ರಯತ್ನದಿಂದ. ಸಿಗದೆ ಏನು ಮಾಡುತ್ತದೆ ತಾತ, ನಮ್ಮ ಭಕ್ತಿ ಗಾಢವಾದರೆ ದೇವರು ಕಾಣುತ್ತಾನೆ. ಎಷ್ಟು ದಿನ ಅಂತ ಕಾಯುವುದು? ಇಪ್ಪತ್ತು ವರ್ಷಗಳಿಂದ ಬಡಿದಾಡುತ್ತಿದ್ದೇವೆ. ನೋಡು ತಾತ, ಸ್ವಾತಂತ್ರ್ಯ ದೇವಿಗೆ ಬಲಿ ಇನ್ನೂ ಸಾಲದು. ಪಂಡಿತರೋ ಯಾರೋ ಹೇಳಿರಬೇಕು, ನನಗೆ ಜ್ಞಾಪಕವಿಲ್ಲ. ಸ್ವಾತಂತ್ರ್ಯ ದೇವಿಗೆ ಅರ್ಪಿಸಬೇಕಾದ ತ್ಯಾಗದ ಬಟ್ಟಲು ಒಂದಿಷ್ಟು ಅರ್ಧವಿದ್ದರೂ ಆಕೆ ನಮ್ಮ ಕಡೆಗೆ ತಿರುಗಿ ನೋಡುವುದಿಲ್ಲವೆಂದು. ಐವತ್ತು ವರ್ಷದಿಂದ ಸಾವಿರಾರು ಜನ ಮಾಡಿದ ತ್ಯಾಗ ಇನ್ನೂ ಸಾಲದೇನೋ? ಏನಪ್ಪಾ? ಸಾಲದೆಂದೇ ಕಾಣುತ್ತದೆ. ಇಲ್ಲದಿದ್ದರೆ ಇಷ್ಟರೊಳಗಾಗಿ ಬರಲೇಬೇಕಿತ್ತು. ಏನೋ ಅಪ್ಪ, ಆಗಲೇ ಹೇಳುತ್ತಿದ್ದರು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಸ್ವಾತಂತ್ರ್ಯ ಇನ್ನೊಂದು ವರ್ಷದೊಳಗೆ ಬರುತ್ತದೆ ಎಂದು. ಜೈಲುಗಳೆಲ್ಲ ತುಂಬಿಬಿಟ್ಟಿದ್ದವು. ತಗೋ, ಆಗ ಸ್ವಾತಂತ್ರ್ಯ ಸಿಕ್ಕಿತು ಅನ್ನುವುದರಲ್ಲಿ ಬಾಪು ಸತ್ಯಾಗ್ರಹ ನಿಲ್ಲಿಸಿಬಿಟ್ಟ. ಅಯ್ಯೋ, ಆಗ ನಡೆದಿದ್ದು ನೆನೆಸಿಕೊಂಡ್ರೆ ಈಗಲೂ ಮೈ ಜುಮ್ ಎನ್ನುತ್ತದೆ. ಆಗ ನೀನು ಹುಟ್ಟಿದ್ದೆಯೋ ಇಲ್ಲವೋ? ಬಾಪು ಸತ್ಯಾಗ್ರಹ ನಿಲ್ಲಿಸಿದ ವಾರವೇ ನಾನು ಹುಟ್ಟಿದ್ದು. ಬಾಪು ಇಪ್ಪತ್ತೆರಡರಲ್ಲಿ ಅರೆಸ್ಟ್ ಆದಾಗ ನಾನು ಎಂಟು ದಿನದ ಕೂಸು. ನಮ್ಮಮ್ಮ ನನ್ನ ಎತ್ತಿಕೊಂಡು ಚೊಚ್ಚಲ ಸಂಭ್ರಮದಲ್ಲಿದ್ದಿರಬಹುದು. ಇದ್ದಿರಬೇಕು. ಅಂತಹ ಕಾಲದಲ್ಲಿ ಹುಟ್ಟಿದವನಾದ್ದರಿಂದಲೇ ಇರಬೇಕು ನಿನಗೆ ಈ ಹುಚ್ಚು. ಹುಟ್ಟಿದ್ದು ಅಂತಹ ಘೋರ ಪರಿಸ್ಥಿತಿಯಲ್ಲಿ, ಬೆಳೆದಿರುವುದು ಅಂತಹದರಲ್ಲಿ, ಬಾಳುವುದೂ ಅದರಲ್ಲಿ. ಇನ್ಕಿಲಾಬ್ ಜಿಂದಾಬಾದ್ ಗಾಳಿಯನ್ನು ಹುಟ್ಟುತ್ತಲೇ ಉಸಿರಾಡುತ್ತಿರುವುದರಿಂದಲೇ ನಿನಗೂ ನಿನ್ನಂತವರಿಗೂ ಈ ಹುರುಪು, ದಾಸ್ಯವನ್ನು ಕಿತ್ತೊಗೆಯಬೇಕೆಂಬ ಕೆಚ್ಚು. ನಮಗೆಲ್ಲ ಮಾವನ ಮನೆಗೆ ಬಂದು ಹೋಗಿರುವುದರಿಂದ ಸಾದೆತ್ತಿನಂತೆ ಆಗಿಬಿಟ್ಟಿದ್ದೇವೆ. ಅಲ್ಲೆಲ್ಲೆಲೆ ಉಕ್ತು ಉಕ್ತು ಬಾಯಿ ಮುಚ್ಚಳ ತೆಗಿ ಎಂದು ಬೊಬ್ಬೆ ಹಾಕಿದ ತಾತ. ತಾತೆ ಬೊಬ್ಬೆ ಹಾಕಿದ್ದು ನನಗೆ ಆಶ್ಚರ್ಯವಾಯಿತು. ಒಂದು ನಿಮಿಷ ಏನೂ ತಿಳಿಯಲಿಲ್ಲ. ತಾತ ಓಡಿ ಹೋಗಿ ಉಕ್ಕುತ್ತಿದ್ದ ಅನ್ನವನ್ನು ಸುಟ್ಟಗದಿಂದ ತಿರುವಿ ಮೇಲಕ್ಕೂ ಕೆಳಗೂ ಎತ್ತಿ ಹಾಕಿ ಉಕ್ಕಾಡಿಸುತ್ತಿದ್ದ. ಅಲ್ಲ ತಾತ, ಉಕ್ಕಿದ್ದನ್ನು ಹೇಗೆ ನೋಡಿದೆ? ನಮಗೂ ನಿಮಗೂ ಅದೇ ನೋಡು ವ್ಯತ್ಯಾಸ. ನೀವು ಹುಡುಗರು, ಏನು ಮಾಡುತ್ತಿದ್ದರೆ ಅದನ್ನೇ ಮಾಡುತ್ತಾ ಪಕ್ಕದಲ್ಲಿದ್ದುದನ್ನೇ ಮರೆತು ಬಿಡುತ್ತೀರಿ. ನಾವು ಆಗಲ್ಲ, ನಮಗೆ ಮೈಯೆಲ್ಲಾ ಕಣ್ಣು. ಹೌದು ತಾತ, ಏನು ಮಾಡಿದರೂ ಪೂರ್ಣ ಮನಸ್ಸಿಟ್ಟು ಮಾಡಬೇಕು. ಅರ್ಧರ್ಧ ಮಾತೆ ನಮಗೆ ಸರಿ ಬೀಳದು. ಓದಿದರೆ ಪೂರ್ಣ ಓದಿ ಮನನ ಮಾಡಬೇಕು. ಬರೆದರೆ ಬರೆದದ್ದು ಪೂರ್ಣ ಮನಸ್ಸಿಗೆ ಬರಬೇಕು. ಸ್ವಾತಂತ್ರ್ಯ ಸಿಕ್ಕರೆ ಪೂರ್ಣ ಸಿಗಬೇಕು.
ಸರಿ, ಅಲ್ಲವೆನ್ನಲಾರೆ, ಪೂರ್ಣವೇ ಆಗಬೇಕು ನಿಜ. ಮಾತಿನಲ್ಲಿ ಮಗ್ನರಾಗಿ ಅನ್ನ ಉಕ್ಕಿಸಿ ಅರ್ಧ ಹೊಟ್ಟೆ ತಿಂದು ರಾತ್ರಿಯೆಲ್ಲ ಹೊಟ್ಟೆ ಚಿಂತೆ ಮಾಡಿದರೆ ಎಂದ ತಾತ. ಇಬ್ಬರು ನಕ್ಕೆವು. ಏನೋ ಮಾತನಾಡುತ್ತಿದ್ದೆವು, ಮರತೇ ಹೋಯಿತು. ಏನ್ ಚಂದ್ರಣ್ಣ ಮಾತನಾಡುತ್ತಿದ್ದುದು? ಏನೋ ಚೆನ್ನಾಗೇ ಇತ್ತು, ನೀನು ಬೊಬ್ಬೆ ಹಾಕಿ ಕೆಡಿಸಿಬಿಟ್ಟೆ. ಹಾ, ಅದೇ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಏನೋ ಹೇಳ್ತಿದ್ದೆ. ಅದೇ ನಾವೆಲ್ಲ ಮೊದಲನೇ ಸಲ ಇಲ್ಲಿಗೆ ಬರಲು ಪ್ರಾರಂಭ ಮಾಡಿದ ವಿಚಾರ ಹೇಳ್ತಾ ಇದ್ದೆ. ಅಲ್ಲ ಚಂದ್ರಣ್ಣ, ಏನ್ ದಬ್ಬಾಳಿಕೆ, ಏನು ರಾಕ್ಷಸಿ ಕೃತ್ಯ, ಎಂತಹ ಅನ್ಯಾಯ. ಈಗ ತುಂಬಾ ಅನುಕೂಲ ಎನ್ನಬೇಕು. ಈಗ ಯಾರು ಬೇಕಾದರೂ ಖದ್ದರ್ ಟೋಪಿ ಇಟ್ಟುಕೊಂಡು ತಿರುಗಬಹುದು. ಮಕ್ಕಳು ಹೆದರಿಕೆ ಇಲ್ಲದೆ ಗಾಂಧಿ ಮಹಾರಾಜ್ ಕಿ ಜೈ, ವಂದೇ ಮಾತರಂ ಎನ್ನುತ್ತಾರೆ. ಆದ್ರೆ ಆಗ ಖದ್ದರ್ ಟೋಪಿ ಇಟ್ಟವರನ್ನು ನೆತ್ತರು ಬಸಿಯುವವರೆಗೂ ಲಾಠಿ ಚಾರ್ಜ್ ಮಾಡುತ್ತಿದ್ದರು. ಖದ್ದರ್ ಟೋಪಿ ತ್ರಿವರ್ಣ ಚಾಂಡಗಳನ್ನು ಸುಟ್ಟು ಬಿಡುತ್ತಿದ್ದರು ಪೊಲೀಸರು. ಮೊದಲನೇ ಸಲ ನಾನಿಲ್ಲಿಗೆ ಬಂದದ್ದು ಖದ್ದರ್ ಟೋಪಿ ಸಲುವಾಗಿ. ಯಾರು ತಾತ ನಿನಗೆ ಕೊಟ್ಟಿದ್ದು ಟೋಪಿ? ಯಾರು ಅಂತ ಹೇಗೆ ಕೇಳ್ತೀಯಲ್ಲ, ನಿನಗೆ ಯಾರು ಕೊಟ್ಟರು ಹೇಳು ಮತ್ತೆ? ತಾತ ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಉತ್ತರ ಹುಡುಕಲು ಪ್ರಾರಂಭಿಸಿದೆ. ಯಾರು ಕೊಟ್ಟರು ಎಂದು ಹೇಳಲು ನನಗೆ ತೋರಲಿಲ್ಲ. ಯಾರು ಕೊಡುತ್ತಾರೆ? ಬಾಪು ಒಂದು ಸಾರಿ ನಮ್ಮೂರಿಗೆ ಬಂದಾಗ ಏನೇನೋ ಹೇಳಿದ. ನನಗೂ ಅವರು ಹೇಳುವುದು ಒಪ್ಪಿಗೆ ಆಯಿತು. ಅವರು ಹೋದ ಎಷ್ಟೋ ದಿನಗಳ ಮೇಲೆ ಅವರು ಸತ್ಯಾಗ್ರಹ ಅಸಹಕಾರ ಚಳವಳಿ ಪ್ರಾರಂಭಿಸುವುದಾಗಿ ಪ್ರಕಟವಾಯಿತು. ನಾನು ನಮ್ಮೊಳಗೆ ತಿಳಿಸಿದೆ, ನಾನು ಸತ್ಯಾಗ್ರಹ ಮಾಡುತ್ತೇನೆ ಎಂದು. ನಿಮಗೆ ಹುಚ್ಚು ಎಂದಳು ಆಕೆ. ಆಕೆಗೇನು ತಿಳಿಯುತ್ತದೆ ಎಂದುಕೊಂಡು ಒಂದು ದಿನ ಟೋಪಿ ಹಾಕಿಕೊಂಡು ನಾವು ಐವರು ಜಾಂಡಾ ಹಿಡಿದು ಮೆರವಣಿಗೆ ಹೊರಟೆವು. ಅದೇಕೋ ಏನೋ ನನಗೆ ಈಗಲೂ ತಿಳಿಯದು. ಪೊಲೀಸ್ನವರು ಧಡ್ ಧಡ್ ಬಂದು ಲಾಠಿಯಿಂದ ಹೊಡೆಯಲು ಪ್ರಾರಂಭಿಸಿದರು. ಪಾಪ ತಾತನಿಗೂ ಅಷ್ಟೂ ತಿಳಿಯದು. ಗದ್ದರ್ ಟೋಪಿ ಜಾಂಡಾ ಹಿಡಿದುಕೊಂಡು ಹೋದರೆ ಕಾಯ್ದೆ ಭಂಗ ಮಾಡಿದಂತೆ, ಅದಕ್ಕಾಗಿ ಹೊಡೆದಿದ್ದಾರೆ ಎಂಬುದು. ಆದರೆ ತಾತನ ಮನಸ್ಸಿಗೇನೋ ನಮ್ಮಷ್ಟಕ್ಕೆ ನಾವು ಸುಮ್ಮನೆ ಮೆರವಣಿಗೆ ಮಾಡಿದರೆ ಇವರಿಗೇನಾಯಿತು ಎಂಬುದೇ. ಗಾಯವಾಗಿತ್ತೆ ತಾತ ನಿನಗೆ? ಹೊಡೆತ ಚೆನ್ನಾಗಿ ಬಿದ್ದಿತ್ತೇನು? ಎಂತ ಹುಡುಗರೋ ನೀವು, ಹೊಡೆದರೆಂದರೆ ಏಟು ಬಿದ್ದಿತೆ ಎನ್ನುವುದು. ಇಲ್ಲಿ ನೋಡು, ತಲೆಯಲ್ಲಿ ಹೆಬ್ಬೆರಳು ಅಗಲ ಕೂದಲು ಬಂದೇ ಇಲ್ಲ. ಎಡಗಾಲ ಮೀನು ಕಂಡ ನೋಡು, ರಕ್ತ ಗಟ್ಟಿಯಾಗಿ ಈಗಲೂ ಇದೆ ಎಂದು ಕಾಲು ಮುಂದೆ ಚಾಚಿದ. ಕೆಂಪಗೆ ಕೂದಲಿನಿಂದ ತುಂಬಿದ್ದ ತಾತನ ಕಾಲು ಮುಟ್ಟಿ ನೋಡಿದೆ. ಆ ಮುದಿ ಚರ್ಮದ ಮರೆಯಲ್ಲಿ ರಕ್ತದ ಗಂಟು ನಿಂಬೆಯ ಹಣ್ಣಿನಷ್ಟು ದೊಡ್ಡದಿತ್ತು. ಮುಟ್ಟಿ ನೋಡಿದೆ, ಕೈ ಹಿಂದಕ್ಕೆ ತೆಗೆದುಕೊಂಡೆ, ಮತ್ತೆ ಮುಟ್ಟಿದೆ, ಮತ್ತೆ ಹಿಂದಕ್ಕೆ ತೆಗೆದುಕೊಂಡೆ. ಒಳ್ಳೆ ಹುಡುಗ, ಸಾಕು ಬಿಡು. ಯಾಕೆ, ಏನು ಕಣ್ಣ ನೀರು ಬರ್ತಾ ಇದೆ? ನಾನು ಹೇಳುವುದೇ ಇಲ್ಲ, ಕಣ್ಣೀರು ಒರೆಸಿಕೋ ಸಾಕು. ನನಗೆ ತಿಳಿಯದೆಯೇ ನನ್ನ ಕಣ್ಣಲ್ಲಿ ನೀರು ಬಂದಿತು. ತಾತ ಹೆಗಲ ಮೇಲಿದ್ದ ವಸ್ತ್ರವನ್ನು ನನ್ನ ಮುಖಕ್ಕೆ ತಂದ. ಆಗ ನನಗೆ ಹೊಳೆಯಿತು, ತಾತ ಕಣ್ಣೀರು ಒರೆಸಲು ಬರುತ್ತಿದ್ದಾನೆ ಎಂದು. ನಾಚಿಕೆಯಾಯಿತು. ಯಾರಾದರೂ ನಕ್ಕು ಬಿಟ್ಟಾರೆಂದು ತಟ್ಟನೆ ಎದ್ದು ಹೋಗಿ ಕಣ್ಣೊರೆಸಿಕೊಂಡು ಬಂದೆ. ಇದೆಲ್ಲ ಯಾತರ ಗುರುತು ತಮ್ಮ? ನಮ್ಮೂರಲ್ಲಿ ಒಬ್ಬರಿದ್ದಾರೆ, ಅವರ ಬಲಗೈ ಮುರಿದು ಹೋಯ್ತು. ಅವರು ಈಗಲೂ ನಗುತ್ತಾರೆ ಆ ದಿನ ನಡೆದುದನ್ನು ನೆನೆಸಿಕೊಂಡು. ನಗು ಹೇಗೆ ಬರುತ್ತದೆ ತಾತ?
ಅಲ್ಲದೆ ಮತ್ತೆ ಏನು? ಅಲ್ಲ, ನೀನೇ ಹೇಳು, ನಮ್ಮಷ್ಟಕ್ಕೆ ನಾವು ಒಬ್ಬರ ತಂಟೆಗೂ ಹೋಗದೆ ಶಾಂತಿಯಿಂದ ಬೀದಿಗುಂಟ ಮೆರವಣಿಗೆ ತೆಗೆದರೆ ಇವರೇಕೆ ಹೊಡೆಯುವುದು? ಏನು ಇವರಪ್ಪನ ಮನೆ ಗಂಟು ಹೋಗುತ್ತಿದ್ದುದು? ತಾತನ ಮಾತು ಕೇಳಿ ನನಗೂ ನಗು ಬಂತು. ತಾತನಿಗೇನೋ ತಾನು ಮಾಡಿದ್ದು ತಪ್ಪಲ್ಲ, ಅಷ್ಟು ಮುಗ್ಧ. ನೋಡು, ಅಗೋ ಅನ್ನ ಸೀದ್ ಹೋಯ್ತು ಅಂತ ಕಾಣುತ್ತೆ, ವಾಸನೆ ಬರ್ತಾ ಇಲ್ವೇ? ಹೌದು ತಾತ. ಮತ್ತೆ ಇಳಿಸಬೇಕಲ್ಲ, ನೀನ್ ಕೊಳ್ಳಿ ತೆಗಿ, ನಾ ಹಂಡೆ ಇಳಿಸುತ್ತೇನೆ. ನಿನ್ನ ಕೈಲಾಗುತ್ತೆ ತಾತ, ಸುಡ್ತಾ ಇದೆ, ನಾನ್ ತೆಗಿತೇನೆ ಬಿಡು. ನೋಡು, ನಿನ್ನ ಕೈಲಾದೀತೆ? ಎಲ್ಲ ಆಗದ ಆದರ್ಶ ನಿಮ್ಮದು. ಲೇಖನಿ ಹಿಡಿದ ಕೈ ಸುಡುವ ಅನ್ನದ ಹಂಡೆ ಹಿಡಿಯುತ್ತದೆಯೇ? ನೇಗಿಲು ರಂಟೆ ಹೊಡೆದು ಒರಟಾಗಿದೆ ನನ್ನ ಕೈ. ಅನ್ನದ ಹಂಡೆ ಇಳಿಯಿತು. ಬಂದಿದ್ದ ಗೆಳೆಯರಿಬ್ಬರು ಅಡಿಗೆ ಸಿದ್ಧವಾಗಿದೆ ಎಂದು ಮಿಕ್ಕ ಕೈದಿಗಳಿಗೆ ವರ್ತಮಾನ ಒಯ್ದರು. ಎಲ್ಲರೂ ಮುಖ ಕೈಕಾಲು ತೊಳೆಯುವವರೆಗೆ ನಾವೇನು ಮಾಡುವುದು? ಮತ್ತೆ ಕೇಳಿದೆ, ಎಷ್ಟು ದಿನ ಲಾಠಿ ಚಾರ್ಜ್ ನಡೆಯಿತು? ಇಪ್ಪತ್ತು ದಿನ. ಪ್ರತಿದಿನವೂ ನಾವು ಮೆರವಣಿಗೆ ಹೊರಡುವುದು, ಪ್ರತಿದಿನವೂ ಅವರು ಬಂದು ಹೊಡೆಯುವುದು. ಒಂದು ಬಾರಿ ಊರು ಸುತ್ತು ಹಾಕಿ ಮನೆಗೆ ಬಂದು ಮೈ ಕೈಗೆ ಕಾವು ಕೊಡುವುದು, ನೀವಿಸಿಕೊಳ್ಳುವುದು. ಮರುದಿನ ಮತ್ತೆ ಹೊರಡುವುದು, ಮತ್ತೆ ಬಡಿಸಿಕೊಳ್ಳುವುದು, ಮತ್ತೆ ಮೈಕೈಗೆಲ್ಲ ಕಾವು ಕೊಡುವುದು. ಮೊದಲು ನಾಲ್ಕೈದು ದಿನ ನಮ್ಮಾಕೆ ನನ್ನ ಮೇಲೆ ಉದಾಸೀನದಿಂದಲೇ ಇದ್ದಳು, ಮೈಕೈ ಒತ್ತುತ್ತಿರಲಿಲ್ಲ. ಆದರೆ ಆಮೇಲೆ ಆಕೆಗೂ ಸಿಟ್ಟು ಬಂತು ಅಂತ ಕಾಣುತ್ತೆ. ಒಂದು ದಿನ ಅಳುತ್ತಾ, ಇವರ ಹೊಟ್ಟೆಯಾದ್ರೂ ಉರಿದು ಹೋಗ್ಬಾರ್ದೆ, ಪ್ರತಿನಿತ್ಯವೂ ಹೀಗೆ ಹೊಡೆಯಲು ಇವರ ಕೈಯಾದ್ರೂ ಹೇಗೆ ಏಳುತ್ತವೋ ಎಂದು ಶುಶ್ರೂಷೆಗೆ ಮೊದಲು ಮಾಡಿದಳು. ನಾನು ಹೇಳಿದೆ, ಇದೋ ನೋಡು, ಹಾಗೆಲ್ಲ ಬೈಬಾರದು, ನಾವು ಸತ್ಯಾಗ್ರಹಿಗಳು, ಶಾಪ ಹಾಕುವುದು ಬೇಡ ಎಂದಿದ್ದಾರೆ ಎಂದು. ಆಕೆ ರೇಗಿ ಬಿಟ್ಟಳು. ಸುಮ್ಮನೆ ಇರಿ ಅಂದ್ರೆ ಸಾಕು, ಅವರ ಮನೆ ಹಾಳಾಯ್ತು ಎಂದಳು. ಆಕೆಯ ಮನಸ್ಸಿಗೆ ಬಂದಂತೆ ಮಾಡಲಿ ಬಿಡು ಎಂದು ನಾನು ಸುಮ್ಮನಾದೆ. ಆಮೇಲೆ ಏನು ಮಾಡಿದ್ರು ತಾತ? ಏನು ಮಾಡುತ್ತಾರೆ, ಬಡಿದು ಬಡಿದು ಸಾಕಾಗಿ ಒಂದು ದಿನ ಅರೆಸ್ಟ್ ಮಾಡಿಕೊಂಡು ಹೋಗಿ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಹಾಕಿದರು. ಒಂದು ವರ್ಷದ ಮೇಲೆ ಬಿಟ್ರು. ಅಷ್ಟು ಹೊತ್ತಿಗೆ ಸಹ ಕೈದಿಗಳೆಲ್ಲ ಕೈಕಾಲು ಮುಖ ತೊಳೆದುಕೊಂಡು ಬಂದು ಊಟಕ್ಕೆ ಕೂತರು. ನಾವು ಕೈಕಾಲು ಮುಖ ತೊಳೆದುಕೊಂಡು ಬಂದು ಕೂತೆವು. ಬಡಿಸುವವರು ಬೇರೆ. ಊಟ ಮುಗಿಯುವ ಹೊತ್ತಿಗೆ ಊರಿನಲ್ಲಿ ವಿದ್ಯುತ್ ದೀಪಗಳು ಬೆಳಗುತ್ತಿದ್ದವು. ಯಥಾ ಪ್ರಕಾರ ಕುಡಿಯುವ ನೀರು ತುಂಬಿಟ್ಟುಕೊಂಡು ಕೋಣೆಯನ್ನು ಹೊಕ್ಕೆವು ತಾತ ನಾನು. ನಿನಗೆ ಎಷ್ಟು ಜನ ಮಕ್ಕಳಿದ್ದಾರೆ ತಾತ? ಮೂವರಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬನು ಗಂಡು ಮಗ. ಮಗನ ವಯಸ್ಸೆಷ್ಟು ತಾತ? ಅವನಿನ್ನು ಸಣ್ಣವನು ಕಣಪ್ಪ. ಹೆಣ್ಣು ಮಕ್ಕಳಿಬ್ಬರಿಗೂ ಮದುವೆ ಆಗಿದೆ. ಯಾವ ಊರಿಗೆ ಕೊಟ್ಟಿದ್ದೀರಿ? ನಮ್ಮೂರಿನ ಹತ್ತಿರವೇ ಒಂದೂರಿದೆ. ಅವರು ಚೆನ್ನಾಗಿದ್ದಾರೆ. ಹೊಟ್ಟೆ ಬಟ್ಟೆಗೆ ಯಾವ ತೊಂದರೆಯೂ ಇಲ್ಲ. ಆ ಊರಿಗೆ ಹಿರಿಮಗಳನ್ನು ಕೊಟ್ಟಿದ್ದೇನೆ. ಎರಡನೆಯವಳನ್ನು ತನ್ನ ತಮ್ಮನಿಗೆ ಮಾಡಿದ್ದಾಳೆ. ಅದೇಕೆ ತಾತ ಹಾಗೆ ಏನೂ ಸಂಬಂಧವಿಲ್ಲದಂತೆ ಮಾತನಾಡುತ್ತಿ? ನಾನು ಬೇಡ ಅಂದೆ, ಆದರೂ ಆಕೆ ಬಲವಂತ ಮಾಡಿ ಕೊಟ್ಟಳು. ಅಳಿಯ ಮಗಳು ಇಬ್ಬರು ಮನೆಯಲ್ಲಿಯೇ ಇದ್ದಾರೆ. ಅದೇಕೆ ಅಜ್ಜಿ ಹಾಗೆ ಮಾಡಿದ್ದು ನಿನಗೆ ಇಷ್ಟವಿರದಿದ್ದರು? ಅದೇ ಈ ಆಸಾಮಿ ಯಾವಾಗ ಬೇಕಾದ್ರೆ ಅವಾಗ ಹೇಳದೆ ಕೇಳದೆ ದಾರಿ ಬಿಡುತ್ತೆ ಅಂತ ಆಕೆಗೂ ಗೊತ್ತಾಗಿರ್ಬೇಕು. ಆದ ಕಾರಣ ಅಳಿಯ ತಮ್ಮ ಮನೆಯಲ್ಲಿಯೇ ಇದ್ದು ಬಿಟ್ಟರೆ ನಾನು ಯಾವಾಗಲೇ ಆಗಲಿ ಎಲ್ಲಿಗೆ ಹೋಗಲಿ ನಿಶ್ಚಿಂತೆ ಇದ್ದು ಬಿಡುತ್ತಾಳೆ. ಏನು ತಾತ ಹಾಗೆ ಹೇಳ್ತೀಯಾ? ನಿಶ್ಚಿಂತೆಯಿಂದ ಇರಲಿಕ್ಕಾದೀತೆ?
ಹಾಗಲ್ಲ, ಹೊಟ್ಟೆಯ ವಿಚಾರಕ್ಕೆ ನಾನು ಹೇಳಿದ್ದು. ಮೊದಮೊದಲು ಈ ಗಲಾಟೆ ನಡೆದಾಗಲೆಲ್ಲ ಎಂಟು ಹತ್ತು ದಿನಗಳವರೆಗೆ ಪ್ರತಿದಿನ ಹತ್ತು ಹತ್ತು ಕೈಕಾಲು ಕಟ್ಟಿಕೊಂಡು ಹೋಗಬೇಡಿ ಎಂದು ಗೋಳಿಡುತ್ತಿದ್ದಳು. ಮನೆಯಲ್ಲಿ ಅರೆಸ್ಟಾದರೆ ಈ ಬೊಬ್ಬೆ ಇಡುವುದನ್ನು ಕೇಳಲಾರದೆ ಯಾವುದಾದರೂ ಮತ್ತೊಂದು ಊರಿಗೆ ಹೋಗಿಬಿಡುತ್ತಿದ್ದೆ. ಆದರೆ ಈಗ ಗಟ್ಟಿಯಾಗಿ ಬಿಟ್ಟಿದ್ದಾಳೆ. ಬರುವಾಗ ಏನು ಹೇಳಿದಳು ಗೊತ್ತೇನು? ಜೈಲಿಗೆ ಹೋಗಲಿಕ್ಕೆ ಪ್ರಾರಂಭಿಸಿ ತಲೆಯ ಕೂದಲೆಲ್ಲ ಬೆಳ್ಳಗಾಯಿತು ಎಂದು ತರುತ್ತೀರೋ ಏನೋ ಯಾರಿಗೂ ಕಾಣದನ್ನು ಎಂದು. ನೀನು ಏನು ಹೇಳ್ದೆ ತಾತ? ಈ ಸಾರೆ ಖಂಡಿತ ತಂದೇ ತೀರುತ್ತೇನೆ, ನೋಡು ಬೇಕಾದ್ರೆ. ನೀನು ಮಾತ್ರ ದೊಡ್ಡ ಆರತಿ ಮಾಡಿರಬೇಕು ನಾನು ಬಂದಾಗ. ಕೈ ತುಂಬ ದುಡ್ಡು ಬೀಳುತ್ತೆ ಆರತಿಯಲ್ಲಿ ಎಂದೆ. ಅರವತ್ತು ವರ್ಷವಾದರೂ ತಾತ ಎಷ್ಟು ರಸಿಕನೆನಿಸಿತು. ಮುದುಕನಾದರೂ ದಾಂಪತ್ಯ ಜೀವನ ಎಷ್ಟು ಸರಸವಾಗಿದೆ ಎನ್ನಿಸಿತು. ಪ್ರತಿಯೊಂದು ಸಂಸಾರವೂ ಇಷ್ಟು ತ್ಯಾಗ ಪ್ರೇಮಮಯವಾಗಿದ್ದರೆ ಭಾರತದ ಬಂಧನ ಎಂದೂ ಕಳಚಬಹುದಾಗಿತ್ತು ಎನ್ನಿಸಿತು. ಈ ಮಾತು ಹೇಳುತ್ತಿದ್ದಾಗ ತಾತ ಎಲ್ಲಿಯೋ ಹೋಗಿಬಿಟ್ಟಿದ್ದ. ಪಾಪ, ಸವಿಯಾದ ನೆನಪುಗಳಿಂದ ಆತ ಸಂತೋಷದಿಂದ ಮೈಮರೆತಿದ್ದಿರಬಹುದು. ಆದರೆ ಹುಚ್ಚು ಹುಡುಗುತನದಿಂದ ತೆಗೆದುಕೊಂಡು ಹೋಗಿಯೇ ತೀರುತ್ತೀಯಾ ಎಂದೆ. ಹಾಗಂತ ಬಾಪು ಹೇಳಿದ್ದಾರೆ, ಪಂಡಿತ, ಪ್ರಸಾದ, ಪಟೇಲ ಎಲ್ಲರೂ ಹೇಳಿದ್ದಾರೆ. ಅವರು ಹೇಳಿದ ಮೇಲೆ ಬಾರದೆ ಇರುತ್ತದೆಯೇ? ಬಾರದೆ ಇದ್ದರೆ ಇನ್ನೊಂದು ಪ್ರಯತ್ನ. ನಿನಗೆ ರೋಸಿಗೆ ಬಂದಿಲ್ಲವೇ ತಾತ? ಇಪ್ಪತ್ತು ವರ್ಷಗಳಿಂದ ಕಾದು ಕಾದು ಕೂತಿದ್ದು. ಬೇಕಾದ್ದು ಸಿಗಬೇಕಾದರೆ ಕಾಯಬೇಕು ಎಂದು ನಿನ್ನೆ ಸಾಯಂಕಾಲ ಹೇಳುತ್ತಿದ್ದೆಯಲ್ಲ. ಹೌದು, ಆದ್ರೆ ಎಷ್ಟು ಬಲಿಯಾಗಬೇಕು ಎಂದು ಆಶ್ಚರ್ಯವಾಗುತ್ತೆ. ನೋಡು ಚಂದ್ರಣ್ಣ, ಎಷ್ಟು ಬಾರಿ ಲಾಠಿ ಹೊಡೆತ, ಎಷ್ಟು ಸಾರಿ ಮನೆ ಜಪ್ತಿ, ಎಷ್ಟು ಸಾರಿ ಆಸ್ತಿ ಸರಕಾರದ ಸ್ವಾಧೀನ, ಎಲ್ಲ ಆದರೂ ಇನ್ನು ಬೇಯುತ್ತಿದ್ದೇವೆ. ಆಗ ಇಪ್ಪತ್ತೆರಡರಲ್ಲಿ ಒಂದು ಬಾರಿ ದಂಡಿ ಯಾತ್ರೆಯ ಕಾಲಕ್ಕೆ, ಆಮೇಲೆ ಚಕ್ರಗೋಷ್ಠಿಗೆ ಬಾಪು ಸೀಮೆಗೆ ಹೋಗಿ ಬಂದು ಮುಂಬೈಯಲ್ಲಿ ಇಳಿದ ತಕ್ಷಣ ಅಲ್ಲಿ ಅವರನ್ನು ಅರೆಸ್ಟ್ ಮಾಡಿದರು. ಇಲ್ಲಿ ನಮ್ಮನ್ನೂ ಅರೆಸ್ಟ್ ಮಾಡಿದರು ಒಂದೇ ದಿನ. ಸರ್ಕಾರ ಎಲ್ಲ ಮೊದಲೇ ಸಿದ್ಧತೆ ಮಾಡಿಕೊಂಡಿತ್ತು ಅಂತ ಕಾಣುತ್ತೆ. ಆಗ ಕಣ್ಣು ಮುಚ್ಚಿ ತೆಗೆಯುವುದರೊಳಗಾಗಿ ಜೈಲುಗಳೆಲ್ಲ ಭರ್ತಿ. ಆಮೇಲೆ ಪಂಡಿತರನ್ನು ನಾಲ್ಕು ವರ್ಷ ಶಿಕ್ಷೆ ವಿಧಿಸಿದ್ರಲ್ಲಪ್ಪ ಆಗ. ಅದೇ ವೈಯಕ್ತಿಕ ಸತ್ಯಾಗ್ರಹ ಗೋರಖ್ಪುರದಲ್ಲಿ. ಹೌದು, ಆಗಲೇ ನೋಡು, ಹೆಸರು ಕೂಡ ಗೊತ್ತಿಲ್ಲ ನನಗೆ. ಆಗ ಒಂದು ವರ್ಷ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಹಾಕಿದ್ದರು. ಅಂತೂ ಈಗ ಮತ್ತೂ ಇದ್ದೇನೆ. ಈಗ ಬಂದದ್ದು ಯಾತಕ್ಕೆ ತಾತ? ನಾನೇನು ಸತ್ಯಾಗ್ರಹ ಮಾಡಲಿಲ್ಲ. ಮಾಡಬಾರದು ಅಂತ ಮಾಡಿದ್ದೇನು? ಮುದುಕನಿಗೆ ಅವಮಾನ ಮಾಡಿದಂತೆ ಆಯಿತು. ಒಂದು ನಿಮಿಷ ಸಿಟ್ಟು ನುಗ್ಗಿ ಬಂದು ತಾತನ ಮುಖವೆಲ್ಲ ಕೆಂಪಾಯಿತು. ನನಗೂ ಕಾಣಿಸಿತು ಅದು. ಎಂಥ ಮನೋವೃತ್ತಿ ನನ್ನದು ಎನಿಸಿತು. ಒಂದು ವೇಳೆ ನನಗೆ ಯಾರಾದರೂ ಕ್ಷಮಾಪಣೆ ಕೊಟ್ಟು ಹೊರಗೆ ಬಾ ಎಂದಿದ್ದರೆ ಎಂದಿದ್ದರೆ ಖಂಡಿತ ದೇಶದ್ರೋಹಿ, ಹೇಡಿ, ದಾಸ, ಅಧಮ, ಷಂಡ ಎಂಬ ನೂರಾರು ಮಾತುಗಳಿಂದ ಕೊಂದು ಬಿಡುತ್ತಿದ್ದೆ. ಆದರೆ ಪಾಪ ವಯಸ್ಸಾದವ ಕೋಪಮಾಯವಾಗಿ ಧೀರವಾಣಿಯಿಂದ ತನ್ನದೇ ಆದ ಸರಳ ಮುಗ್ಧತೆಯಿಂದ, ಕಾಲು ಮುಂದೆ ಇಟ್ಟಿದ್ದೇನೆ, ಹಿಂದಕ್ಕೆ ತೆಗೆಯುವುದು ಈ ಜನ್ಮದಲ್ಲಿ ಮುಗಿಯಿತು. ಸ್ವಾತಂತ್ರ್ಯಕ್ಕಾಗಿ ಸಾಯುವವರೆಗೂ ಹೋರಾಡುತ್ತೇನೆ, ಅಥವಾ ಸ್ವಾತಂತ್ರ್ಯಕ್ಕಾಗಿ ಸಾಯುವ ಪ್ರಸಂಗ ಬಂದರೆ ಸತ್ತು ಸಂತುಷ್ಟನಾಗುತ್ತೇನೆ ಎಂದ.
ತಾತ, ನಾನು ಆಡಿದ ಮಾತನ್ನು ಕ್ಷಮಿಸು, ನನಗೆ ತಿಳಿಯಲಿಲ್ಲ. ತುಟಿಯಿಂದ ಮಾತು ಹೊರಬಿದ್ದ ಮೇಲೆ ಹೊಳೆಯಿತು. ಏನು ಓದಿ ಏನು ತಿಳಿದು ಎಷ್ಟು ಧೈರ್ಯವಿದ್ದರೇನು ತಾತ, ಈ ಮಾತಿನ ಅರ್ಥ ಇಂಥದ್ದು, ಇಷ್ಟು ಪರಿಣಾಮ ಮಾಡುತ್ತದೆ ಎಂದು ತಿಳಿಯದಿದ್ದರೆ ನಮ್ಮ ಓದು, ವಿದ್ಯೆ, ತಿಳುವಳಿಕೆ ಎಲ್ಲ ಮಸಣದ ಬೂದಿ ತಾತ ಎಂದು ಸುಮ್ಮನಾಗಿ ಬಿಟ್ಟೆ. ಬಿಡು ಚಂದ್ರಣ್ಣ, ಅಷ್ಟೇಗೆ ಮನಸ್ಸಿಗೆ ಹಚ್ಚಿಕೊಳ್ತೀಯಾ? ನಾ ಏನು ಆಡಬಾರದ ಮಾತು? ನಾನು ಸತ್ಯಾಗ್ರಹ ಮಾಡಲಿಲ್ಲವೆಂದೇ? ನೀನು ಆ ಮಾತು ಕೇಳಿದೆ, ತಪ್ಪೇನೋ? ಎಷ್ಟೇ ಆಗಲಿ ನಮ್ಮ ತಾತ, ನನ್ನ ಸಲುಗೆಯ ತಾತ. ಹಿಂದೆ ಪಟ್ಟ ಪಶ್ಚಾತ್ತಾಪದಿಂದ ಹೃದಯ ಪರಿಶುದ್ಧವಾದಂತಾಯಿತು. ಮತ್ತೆ ಪ್ರಾರಂಭಿಸಿದೆ. ಮತ್ತೆ ಈ ಸಾರಿ ನಿನ್ನನ್ನು ಕರೆತಂದದ್ದು ಯಾಕೆ? ನಮ್ಮೂರಿನ ಹತ್ತಿರ ರೈಲು ಹೋಗುತ್ತದೆ ನೋಡು. ಅಲ್ಲಿ ರೈಲು ಹಳಿ ಕಿತ್ತು ಉರುಳಿಸಿ ಅಧಿಕಾರಿಗಳನ್ನು ಕೊಂದು ಜೋಳ, ಗೋಧಿ, ಅಕ್ಕಿ ದೋಚಿಕೊಂಡು ಹೋಗಿದ್ದಾರಂತೆ. ಅವರ ಪೈಕಿ ನಾನು ಒಬ್ಬನಂತೆ. ನನಗೆ ಗೊತ್ತಿಲ್ಲದೆ ನಾನು ದೋಪಡಿ ಮಾಡಿದೆನಂತೆ. ನಿಜವಾದ ಸಂಗತಿಯಾದರೂ ಗೊತ್ತೇನು? ಏನೋ ಅಪ್ಪ, ಜನ ಆಡಿಕೊಳ್ಳುತ್ತಾರೆ. ನಮ್ಮೂರಿಗೆ ಹದಿನೈದು ಇಪ್ಪತ್ತು ಮೈಲು ದೂರದ ಹಳ್ಳಿಯವರು ಹೊಟ್ಟೆಗೆ ಕೂಳಿಲ್ಲದೆ ಸಾಯಲಾರದೆ ಈ ಕೆಲಸ ಮಾಡಿರಬೇಕೆಂದು ನನಗೇನು ತಿಳಿಯದು. ನಿನ್ನನ್ನು ಇದರಲ್ಲಿ ಸೇರಿಸಬೇಕಾದ್ರೆ ಉದ್ದೇಶ ಬೇರೆ ಇರಬೇಕು. ನಿನಗೆ ಆಗದವರು ಯಾರಾದರೂ ಹೇಳಿರಬೇಕು. ಯಾರು ಹೇಳಿದರೋ ಯಾರು ಬಿಟ್ಟರೋ ನನಗೆ ತಿಳಿಯದು. ಸಿಐಡಿ ಪತ್ತೆ ಮಾಡಿದನಂತೆ ನಾನೇ ಎಂದು. ತಿಂದ ಉಪ್ಪಿಗೆ ಏನನ್ನಾದರೂ ಮಾಡದಿದ್ದರೆ ಕೇಳುತ್ತಾರೆಯೇ? ಅಲ್ಲ ತಾತ, ಇವರಿಗೆ ಇಷ್ಟು ಬುದ್ಧಿ ಬೇಡವೇ? ಇಂತಹ ಮನುಷ್ಯ ಎಂತಹ ಕೆಲಸ ಮಾಡಿದನೆಂದರೆ ಜಗತ್ತಾದರೂ ಒಪ್ಪಬೇಕಲ್ಲ, ಸಾಕ್ಷಿಯಾದರೂ ಸಿಕ್ಕಬೇಕಲ್ಲ ಎಂಬುದು ತಿಳಿಯಬಾರದೆ? ಜಗತ್ತು ಒಪ್ಪುವುದು ಬಿಡುವುದು ಅವರಿಗೇನು ಬೇಕು? ಅವರ ಮನಸ್ಸು ಒಪ್ಪುವುದು ಅವರಿಗೆ ಬೇಡವಾದಾಗ ಜಗತ್ತನ್ನು ಒಪ್ಪಿಸುವ ಚಿಂತೆ ಯಾಕೆ? ಸಾಕ್ಷಿಗಳಿಗೇನು ಬೇನೆ? ಈಗ ತಿಂಗಳಿಂದ ಇಲ್ಲಿಯೇ ಬೆಳೆಯುತ್ತಿದ್ದಾರೆ ಸಿಐಡಿಗಳು ಕೊಟ್ಟ ದುಡ್ಡು ತಿಂದು. ಬೀದಿಯ ನಾಯಿ ಬಂದು ಸಾಕ್ಷಿ ಬೊಗಳಿದರೆ ನಂಬಬೇಕಲ್ಲ ತಾತ? ಸೀಮೆಯ ನಾಯಿಗಳಂಥ ನಾಯಿಗಳು ಹೇಳಿದರೆ ನಂಬುತ್ತಾರೆ ಅಂದರೆ ಹೆಚ್ಚಾಗಿ ಹಣ ಪಾವತಿಯಾದರೆ ಎಂತಹ ದೊಡ್ಡ ರುಮಾಲದ ಬೊಪ್ಪಣ್ಣನೂ ಸಾಕ್ಷಿ ಹೇಳುತ್ತಾನೆ. ಎಲ್ಲರೂ ಯಾಕೆ ಹೇಳುತ್ತಾರೆ ದುಡ್ಡು ಕೊಟ್ಟಾಕ್ಷಣ? ಎಲ್ಲರೂ ಹೇಳಬೇಕಾಗಿಲ್ಲ, ಒಬ್ಬಿಬ್ಬರು ಹೇಳಿದರೆ ಸಾಕು. ಒಬ್ಬಿಬ್ಬರಾದರೂ ಸಿಕ್ಕುತ್ತಾರೇನೋ? ಸಿಗಬಹುದು. ಹೋದ ಬಾರಿ ನಾನಿಲ್ಲಿಗೆ ಬಂದಾಗ ನನ್ನ ಹೊಲದ ಪಕ್ಕದ ಸಾಹುಕಾರ ನನ್ನ ಹೊಲವನ್ನು ಎರಡು ಮಾರು ಒತ್ತಿದ್ದ. ನಾನು ಹೋದ ಮೇಲೆ ಕಾಯ್ದೆ ಪ್ರಕಾರ ಹಿಂದಕ್ಕೆ ತೆಗೆದುಕೊಂಡೆ. ಆಗಿನಿಂದ ಅವನಿಗೂ ನನಗೂ ಆಗುತ್ತಿರಲಿಲ್ಲ. ಆದ ಕಾರಣ ತಾತನಿಗೆ ಸಂಪೂರ್ಣ ಅನುಮಾನವಿತ್ತು, ಅವನು ಅವನ ಅನುಯಾಯಿಗಳಿಬ್ಬರು ಸಾಕ್ಷಿ ಹೇಳಿದರೆ ಕಷ್ಟವಾಗುತ್ತದೆ ಎಂದು. ಹಿಂದಿನ ವೈರತ್ವದಿಂದ ಹಾಗೆ ಹೇಳುತ್ತಾನೆ ಎಂದು ನೀನು ಪ್ರತಿವಾದ ಹೂಡಿಸಿದರಾಯಿತು. ಅಷ್ಟು ಮಾಡುತ್ತೇನೆ. ಆದರೆ ಸಾಹುಕಾರ ತೆರಿಗೆ ಬಹಳ ಕೊಡುತ್ತಾನೆ, ಸರ್ಕಾರಕ್ಕೆ ಬಹಳ ಬೇಕಾದವನು. ಅವನ ಮಾತು ನಂಬಬಹುದು, ನಂಬಿದರೆ ಕಷ್ಟ. ಆರ್ಡಿನೆನ್ಸ್ ಕೇಸು ಅಂತ ಏನೋ ಹೇಳುತ್ತಿದ್ದರು, ಅದಕ್ಕಾಗಿಯೇ ಬೇರೆ ಜಡ್ಜಿ ಬಂದಿದ್ದಾರೆ. ತಾತ ಹೇಳುವುದನ್ನು ಕೇಳುತ್ತಾ ಹಾಗೆಯೇ ಮಲಗಿಬಿಟ್ಟೆ ನಾನು. ಚಂದ್ರಣ್ಣ, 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 ಯಾಕಪ್ಪ ಚೀರ್ತಾ ಇದ್ದೀಯಾ? ಏನಾಯ್ತಪ್ಪ? ಯಾಕೆ ಕನವರಿಸಿಕೊಂಡೆಯಾ ಎಂದು ತಾತ ನನ್ನ ಹಾಸಿಗೆಯ ಹತ್ತಿರ ಕುಳಿತು ನನ್ನ ಮೇಲೆ ಕೈಯಿಟ್ಟು ಕುಳಿತಿದ್ದ. ಎಚ್ಚರವಾಯಿತು. ಸುತ್ತಲೂ ಬೆದರಿದ ಕಣ್ಣುಗಳಿಂದ ನೋಡಿದೆ. ಅದೇ ಕೋಣೆ, ಅದೇ ಗೋಡೆ, ಅದೇ ಬಾಗಿಲು, ಅದೇ ಸಲಾಕಿ. ಎಲ್ಲಿದ್ದೇವೆಂಬುದನ್ನು ಗೊತ್ತು ಹಚ್ಚಲು ಸುಮಾರು ಎರಡು ನಿಮಿಷಗಳಾಗಿರಬೇಕು. ಎದೆ ಡವಡವ ಎನ್ನುತ್ತಿತ್ತು. ಯಾಕೆ ಚಂದ್ರಣ್ಣ ಅಷ್ಟು ಗಟ್ಟಿಯಾಗಿ ಚೀರಿಕೊಂಡೆ? ಸೆಂಟ್ರು ಕೂಡ ಬಂದು ಹೋದ. ಏನೋ ತಾತ, ಕೆಟ್ಟ ಸ್ವಪ್ನ, ಹೆದರಿಬಿಟ್ಟೆ. ಏನಾಯ್ತು ಅಂದ್ರೆ? ಬಿಡು, ಹೇಳಬಾರದು. ಕೋರಿ ಹುಡುಗರ ಸ್ವಪ್ನ ಹೇಳಬಾರದು. ತಾತ ಹಾಗೆ ಹೇಳದಿದ್ದರೆ ಸ್ವಪ್ನ ಹೇಳಿ ಮುಗಿಸಿ ಎದೆ ಭಾರ ಇಳಿಸಿಕೊಳ್ಳುತ್ತಿದ್ದೆ. ಆದರೆ ಹೇಳಲಿಲ್ಲ. ಮತ್ತೆ ಮಲಗಿದೆ. ನಿದ್ರೆ ಬಂತು. ಮರುದಿನ ಎದ್ದು ಯಥಾ ಪ್ರಕಾರ ಅಡುಗೆ ಮನೆಗೆ ಹೋದೆವು. ಕಂಟ್ರಾಕ್ಟರ್ನೊಡನೆ ಚೆನ್ನಾಗಿ ಜಗಳ ಆಡಿದೆವು ನಾನು ತಾತ ಇಬ್ಬರು ಸೇರಿ. ಕಟ್ಟಿಗೆ ಒಣಗಿದ್ದು ತಂದಿದ್ದ, ಕಷ್ಟವಿರಲಿಲ್ಲ. ಎರಡು ತಿಂಗಳು ಕಳೆದವು. ಇಷ್ಟರೊಳಗಾಗಿ ತಾತ ಮೂರು ವಿಚಾರಣೆಗಳಿಗೆ ಹೋಗಿದ್ದ. ತಾತನೊಡನೆ ಅದೇ ಕೇಸಿನಲ್ಲಿದ್ದವರು ಇಪ್ಪತ್ತೆರಡು ಜನ, ಮೂವತ್ತು ಜನ ಸಾಕ್ಷಿಗಳಿದ್ದರು. ಕಲಿಸಿಕೊಟ್ಟಿದ್ದನ್ನು ನುಡಿಯಲು ಹೆಚ್ಚು ತಡವಾಗಲಿಲ್ಲ. ಬೇಗ ಬೇಗನೆ ಮುಗಿದು ಹೋಗಿತ್ತು ವಿಚಾರಣೆ. ಹಿರಿಯ ಲಾಯರ್ಗಳನೇಕರು ತಾತನ ಮತ್ತು ಅವರ ಗುಂಪಿನ ಪರವಾಗಿ ಕಷ್ಟಪಟ್ಟು ವಾದಿಸಿದ್ದರು. ಆದರೂ ಕೇಸು ಬಲವಾಗಿ ತೋರುತ್ತಿತ್ತು. ಒಂದೊಂದು ದಿನ ವಿಚಾರಣೆಗೆ ಹೋಗಿ ಬಂದಾಗಲೂ ಆ ದಿನದ ರಾತ್ರಿಯ ಕನಸು ನೆನಪಾಗುತ್ತಿತ್ತು. ಈ ದಿನವೂ ಹೋಗಿದ್ದರು. ಹೋಗುವಾಗ ತಾತನನ್ನು ಮೊದಲು ಮಾಡಿ ಇಪ್ಪತ್ತೆರಡು ಜನರಿಗೂ ಕೋಳ ಹಾಕಿಕೊಂಡು ಹೋಗಿದ್ದರು. ಕೆಲವು ಯುವಕರ ಕೋಳ ಹಾಕುವಾಗೆ ಪ್ರತಿಭಟಿಸಿದ್ದರಂತೆ. ಆದರೆ ತಾತ ಎಲ್ಲರನ್ನೂ ಸುಮ್ಮನೆ ಮಾಡಿದನಂತೆ. ಬೇಡಿಗಳು ಭಾರತೀಯ ಸ್ವಾತಂತ್ರ್ಯ ಯೋಧರ ಆಭರಣಗಳೆಂದು ತಾತ ಹುರುಪು ಕೊಟ್ಟು ಸುಮ್ಮನೆ ಮಾಡಿದನಂತೆ. ಆದರೂ ಯುವಕರಿಗೆ ಅಸಮಾಧಾನ. ಬಂದ ಮೇಲೆ ತಾತ ಪಂಡಿತರ ಆತ್ಮಕಥೆಯಲ್ಲಿರುವ ನಾಭ ಸಂಸ್ಥಾನದಲ್ಲಿಯ ಪ್ರಕರಣವನ್ನು ಓದಿ ಹೇಳುವಂತೆ ಹೇಳಿದ. ನಾನು ಓದಿ ಹೇಳಿದೆ. ನಾಭ ಸಂಸ್ಥಾನದಲ್ಲಿ ಜವಾಹರ್ಲಾಲರು ಗಿಡ್ವಾನಿ ಮತ್ತು ಶ್ರೀನಿವಾಸನರಿಗೆ ಒಂದರ್ಥದಲ್ಲಿ ಆದ ಅವಮಾನವನ್ನು ಕೇಳಿದ ಯುವಕರು ತೆಪ್ಪಗಾದರು. ಈ ದಿನ ತೀರ್ಮಾನ ಹೇಳುತ್ತಾರೆ. ಕೋರ್ಟಿಗೆ ಹೋಗುವುದು ಇದ್ದುದರಿಂದ ತಾತ ಅಡುಗೆ ಮನೆಗೆ ಬರಲಿಲ್ಲ. ಮೊದಲೇ ಸ್ನಾನ ಮುಂತಾದವನ್ನು ತೀರಿಸಿಕೊಂಡು ತಾತ ಕಡೆಗೆ ಬಂದ. ಅಡುಗೆ ಸಿದ್ಧವಾಗಿತ್ತು. ಊಟ ಮಾಡಿಕೊಂಡು ಕೋರ್ಟಿಗೆ ಹೋದರು. ಆ ದಿನವೂ ಆ ದಿನ ರಾತ್ರಿಯ ಕನಸು ನೆನಪಾಯಿತು. ಜಡ್ಜಿ ತೀರ್ಮಾನ ಹೇಳುವ ಮತ್ತೆರಡು ಕೇಸುಗಳಿದ್ದವು. ಮೊದಲು ಅವೆರಡಾದ ಮೇಲೆ ಮೂರು ಗಂಟೆಗೆ ಇವರ ತೀರ್ಮಾನವಿತ್ತು. ತೀರ್ಮಾನವಾಯಿತು. ಇಪ್ಪತ್ತೆರಡು ಅಪರಾಧಿಗಳಲ್ಲಿ ಆಪಾದಿತ ನಂಬರ್ ಐದು, ಆರು, ಹದಿಮೂರು, ಹದಿನಾಲ್ಕು, ಹದಿನೈದು, ಹತ್ತೊಂಬತ್ತು, ಇಪ್ಪತ್ತೆರಡು ಇವರನ್ನು ಬಿಡುಗಡೆ ಮಾಡಲಾಗಿತ್ತು. ಆಪಾದಿತ ನಂಬರ್ ನಾಲ್ಕು, ಏಳು, ಒಂಬತ್ತು, ಹದಿನೇಳು, ಇಪ್ಪತ್ತು, ಇಪ್ಪತ್ತೊಂದು ಇವರಿಗೆ ಐದು ವರ್ಷಗಳ ಕಠಿಣ ಶಿಕ್ಷೆಯಾಗಿತ್ತು. ಎಂಟು, ಹತ್ತು, ಹದಿನೈದು, ಹದಿನಾರು ಈ ನಂಬರ್ನವರಿಗೆ ಆರು ವರ್ಷದ ಕಠಿಣ ಶಿಕ್ಷೆ. ಮೊದಲನೆಯ ಮೂವರು ಮೂರು, ಹನ್ನೊಂದು ಮತ್ತು ಹನ್ನೆರಡನೆಯ ಆಪಾದಿತರನ್ನು ಗಡಿಪಾರು ಶಿಕ್ಷೆಗೆ ಗುರಿ ಮಾಡಲಾಗಿತ್ತು. ಮೂರನೇ ಆಪಾದಿತ ತಾತ.
ಕೋರ್ಟಿನಿಂದ ಹಿಂದಕ್ಕೆ ಬಂದಾಗ ಎಲ್ಲರ ಮುಖದಲ್ಲಿಯೂ ದುಗುಡ. ತಾತನಲ್ಲಿ ಅಷ್ಟೊಂದು ವ್ಯತ್ಯಾಸವಿಲ್ಲ. ಆದರೂ ಒಂದು ಬಗೆಯ ವ್ಯಸನದ ರೀತಿ. ಖೈದಿಗಳೆಲ್ಲ ಅಯ್ಯೋ ಎಂದು ಗೋಳಿಟ್ಟರು. ತಾತ ಸುಮ್ಮನೆ ಬೇವಿನ ಮರದ ಕಟ್ಟೆಯ ಮೇಲೆ ಕುಳಿತು ಯೋಚನಾಪರನಾಗಿದ್ದ. ನನಗೆ ಮಾತ್ರ ಕನಸಿನ ನೆನಪು ಮೇಲಿಂದ ಮೇಲೆ ಆಗುತ್ತಿತ್ತು. ಇಂದು ಕನಸು ವಾಸ್ತವವಾಗಿತ್ತು. ತಾತನ ಹತ್ತಿರ ಹೋಗಿ ಕುಳಿತೆ. ತಲೆ ತಗ್ಗಿಸಿಕೊಂಡು ಅತ್ತು ಬಿಟ್ಟೆ. ಮೇಲಕ್ಕೆ ಮುಖವೆತ್ತಿ ನೋಡುತ್ತಿದ್ದ ತಾತ ನನ್ನ ರೋದನದಿಂದ ತಲೆ ತಗ್ಗಿಸಿ ನೋಡಿದ. ಏನು ಚಂದ್ರಣ್ಣ ಹೀಗೆ ಅಳುತ್ತೀಯಾ? ಸುಮ್ಮನಿರು ಸಾಕು. ಎಷ್ಟು ಜನ ಪ್ರಾಣ ಕೊಟ್ಟಿಲ್ಲ, ಎಷ್ಟು ಜನ ಗುಂಡಿನ ಬಾಯಿಗೆ ಬಿದ್ದಿಲ್ಲ, ಎಷ್ಟು ಜನರಿಗೆ ಗಡಿಪಾರಾಗಿಲ್ಲ, ಎಲ್ಲ ಏತಕ್ಕಾಗಿ? ದೇಶವನ್ನು ಪ್ರೇಮಿಸುವುದರ ದೇಶದ್ರೋಹಕ್ಕಾಗಿ. ಹಾಗೆ ಅವರು ಕರೆಯುವುದು. ತಾತ ಎಷ್ಟು ಉಪನ್ಯಾಸ ಮಾಡಿದರೂ ಉಪಯೋಗವಿರಲಿಲ್ಲ. ಕಣ್ಣೀರ ಕೋಡಿ ಹರಿಯುತ್ತಿತ್ತು. ತಾತನ ತೊಡೆಯ ಮೇಲೆ ತಲೆಯಿಟ್ಟು ಗಟ್ಟಿಯಾಗಿ ಅತ್ತು ಬಿಟ್ಟೆ. ಏನು ಚಂದ್ರಣ್ಣ, ಇಷ್ಟೇ ಅಲ್ಲ, ಇದಕ್ಕಿಂತಲೂ ಹೆಚ್ಚಿಗೆ ಕಷ್ಟ ಅನುಭವಿಸಬೇಕು ನೀನಿನ್ನು. ಎಷ್ಟೋ ಜನರಿಗೆ ಧೈರ್ಯ ಹೇಳಬೇಕಾಗಬಹುದು. ನೀನು ಹೀಗೆ ಅತ್ತರೆ ಹೇಗೆ? ನಾನೇನು ಎದುರುತ್ತಿಲ್ಲ. ಸೆರೆಮನವಾಸ ಹೊಸತಲ್ಲ ನನಗೆ. ಹೊಸ ದೇಶಕ್ಕೆ ಕರೆದೊಯ್ಯುತ್ತಾರೆ, ಅಲ್ಲಿಯೂ ಬಾಳು ಸಾಗುತ್ತದೆ. ಅಲ್ಲಿದ್ದರೂ ದಾಸ್ಯ, ಇಲ್ಲಿದ್ದರೂ ದಾಸ್ಯ. ದಾಸ್ಯಕ್ಕೆ ಅಲ್ಲಿ ಆದರೇನು, ಇಲ್ಲಿ ಆದರೇನು? ಬದುಕಿರುವಷ್ಟು ಕಾಲದಲ್ಲಿ ಇನ್ನೂ ಉಳಿದಿರುವ ಅಭಿಮಾನ, ಬಿಂಕ, ಗರ್ವ, ಮೋಸ, ಕುಟಿಲತೆ ಎಲ್ಲ ಬಿಟ್ಟು ಆ ಭಗವಂತನಲ್ಲಿ ಸೇರಿ ಅಲ್ಲಿಯಾದರೂ ಸ್ವತಂತ್ರನಾಗಿರುತ್ತೇನೆ. ತಾತನನ್ನು ಈ ದಿನ ಇಲ್ಲಿಂದ ಕರೆದೊಯ್ಯಲು ಅಂತಕನ ದೂತರು ಬಂದರು. ತಾತನ ಬಲಗೈಗೆ ಬೇಡಿ ಹಾಕಿದ್ದರು. ಎಡಗೈ ನಿರ್ಬಂಧವಿತ್ತು. ಬಾಗಿಲ ಸಲಾಕೆಯ ಮುಂದುಗಡೆ ತಾತ ಬೆಳ್ಳಗೆ ಹೊಳೆಯುತ್ತಿದ್ದ ಕಣ್ಣುಗಳೊಡನೆ ಪ್ರತಿಸ್ಫುರಿಸುತ್ತಿದ್ದ ಮೀಸೆಯ ಮುಖದಿಂದ ಎತ್ತರವಾಗಿ ನಿಂತುಕೊಂಡ. ಅಂದು ತಾತನನ್ನು ನೋಡಲು ನನಗೆ ಮನ ಬರಲಿಲ್ಲ. ತಲೆ ತಗ್ಗಿಸಿಕೊಂಡು ಅತ್ತು ಬಿಟ್ಟೆ. ಅತ್ತ ವೇಳೆ ಇಷ್ಟೆಂದು ನನಗೆ ತಿಳಿಯದು. ಮುಖವೆತ್ತಿ ನೋಡಿದೆ. ತಾತನ ಬಿಳಿಯ ಮೀಸೆಯ ಸಂದಿನಲ್ಲಿ ಕಣ್ಣೀರು ಉರುಳುತ್ತಿದ್ದವು. ದುಃಖ ಇನ್ನೂ ಒತ್ತರಿಸಿ ಬಂತು. ಕಣ್ಣೀರು ಧಾರೆಯಾಗಿ ಹರಿಯಿತು, ಹರಿಯಿತು, ಹರಿಯಿತು. ತಾತ ಮತ್ತೂ ನನ್ನನ್ನು ನೋಡಿದ. ಹೆಗಲ ಮೇಲೆ ವಸ್ತ್ರದಿಂದ ಕಣ್ಣನ್ನು ರಭಸವಾಗಿ ಉಜ್ಜಿದ ತಾತ ಮತ್ತೊಮ್ಮೆ ನೀರು ಸುರಿಸಿದರೆ ಒಳಿತಾಗಲಿಕ್ಕಿಲ್ಲವೆಂದು ಕಣ್ಣುಗಳಲ್ಲಿ ಆಜ್ಞೆ ಮಾಡುವಂತೆ ಕಣ್ಣು ಕೆಂಪಗಿದ್ದವು. ಚಂದ್ರಣ್ಣ, ಇಲ್ಲಿ ಕೇಳು. ನನಗೆ ಅಳುವುದು ಗೆಲುವುದು ಸರಿ ಬೀಳದು. ನನಗೆ ಅರವತ್ತು ವರ್ಷ. ನೀನು ಓದಿ ತಿಳಿದಷ್ಟು ಓದಿ ತಿಳಿದಿಲ್ಲ. ನಿಮಗೆ ಇವೆಲ್ಲ ತಿಳಿದಿರಬೇಕು. ನಾನು ಏತಕ್ಕಾಗಿ ಜೈಲು ಸೇರಬೇಕೋ ನನಗೆ ತಿಳಿಯದು. ಬಾಪು ಹೇಳಿದರು ಸೇರಿದೆ. ಆದರೆ ನೀನು ವಿಚಾರ ಮಾಡಿ ತಿಳಿದಿದ್ದೀಯಾ? ಹೀಗೆ ಅಳುವುದನ್ನು ನೋಡಿದರೆ ನನಗೆ ಆಶ್ಚರ್ಯವಾಗುತ್ತದೆ. ಒಂದು ಪ್ರಶ್ನೆ ಕೇಳುತ್ತೇನೆ, ಉತ್ತರ ಹೇಳುತ್ತೀಯಾ? ಅಳುತ್ತಲೇ ಇದ್ದ ಚಂದ್ರಣ್ಣ ಶೋಕಾಗ್ನಿ ನುಂಗಿತ್ತು ಅವನನ್ನು. ಅಳುವುದನ್ನು ಬಿಟ್ಟು ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಆಜ್ಞೆ ಮಾಡಿದ ತಾತ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕುತ್ತೋ ಇಲ್ಲವೋ? ಸಿಕ್ಕುತ್ತದೆ ತಾತ ಎಂದು ಮನಸ್ಸು ಮಾಡಿದರೆ ನಾಳೆಯೇ. ಹಾಗಾದರೆ ನೀವು ಮನಸ್ಸು ಮಾಡಿ ಬಿಡುಗಡೆ ಗಳಿಸಿಕೊಂಡ ಮರುದಿನವೇ ನಾನು ಮತ್ತೆ ಇಲ್ಲಿರುತ್ತೇನೆ. ನೀನು ಅಳುತ್ತಾ ಕೂತರೆ ದೇಶದ ಬಿಡುಗಡೆ ಇಲ್ಲ. ಹಾಗೇ ನನ್ನದು. ನಾನು ನನ್ನಂತವರು ಬಿಡುಗಡೆಗೆ ಹೋರಾಡಬೇಕು, ತಿಳಿಯಿತೇನು? ಅಳುವುದು ಉಪಯೋಗವಿಲ್ಲ, ಬಿಡುಗಡೆಗೆ ಹೆಣಗಾಡು. ತಾತನಿಗೆ ಮನೆಯ ನೆನಪಾಗಿರಕ್ಕಿಲ್ಲವೇ?
ಈ ಸಾರಿ ಖಂಡಿತ ತಂದೇ ತೀರುತ್ತೇನೆ. ಬೇಕಾದರೆ ನೋಡು, ನೀನು ಮಾತ್ರ ದೊಡ್ಡ ಆರತಿ ಮಾಡಬೇಕು ನಾನು ಬಂದಾಗ. ಕೈ ತುಂಬ ದುಡ್ಡು ಬೀಳುತ್ತೆ ಆರತಿಯಲ್ಲಿ ಎಂದದ್ದು ಮರೆತು ಹೋಗಿರಬಹುದೇನೋ? ಇಲ್ಲಿಗೆ ಕೋ ಚೆನ್ನಬಸಪ್ಪನವರು ಬರೆದಿರುವ ಗಡಿಪಾರು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.